Hi friends, welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ನಾವಿವತ್ತು ಮೈಸೂರಿನ ಅರಣ್ಯ ಭವನಕ್ಕೆ ಬಂದಿದೀವಿ. ಇವತ್ತು ಸಂಡೇ. ಇವತ್ತು ದಸರಾ ಆನೆಗಳೆಲ್ಲ ಅರಣ್ಯ ಭವನದಿಂದ ಮೈಸೂರಿನ ಅರಮನೆಗೆ ಹೋಗೋ ದಿನ. ತುಂಬಾನೇ ಡೆಕೋರೇಟಿವ್ ಮಾಡಿದ್ರು ಮುಂದೆ, ಮತ್ತೆ ಜನಗಳೆಲ್ಲ ಬಂದಿದ್ರು. ನಮ್ ಪಾಪುಗೆ ನಮ್ಮ ಮನೆಯವ್ರು ಹೇಳಿದ್ರು ಎಲಿಫೆಂಟ್ಸ್ ಎಲ್ಲ ಬಂದಿದೆ ಕಣೋ ಅಂತ. ಅದಕ್ಕೋಸ್ಕರ ಅವನಂತೂ ಸಖತ್ ಎಕ್ಸೈಟ್ಮೆಂಟ್ ಆಗಿದ್ದ. ಟಿವಿಲೆಲ್ಲ ಹಾಕೊಡ್ತಾ ಇದ್ವಿ ಅಲ್ವಾ, ಅವನಿಗೆ ಶಾರ್ಟ್ಸ್ ಎಲ್ಲ ಬರ್ತಿತ್ತಲ್ಲ, ಅದನ್ನೆಲ್ಲ ನೋಡಿ ನನ್ನನ್ನು ಕರ್ಕೊಂಡು ಹೋಗಪ್ಪಪ್ಪ ಅಂತ ಹೇಳ್ತಾ ಇದ್ದ. ಅದಕ್ಕೋಸ್ಕರ ನಮ್ಮ ಮನೆಯವ್ರು ಇವತ್ತು ರಜಾ ಹಾಕಿದ್ರು, ಅದಕ್ಕೋಸ್ಕರ ಕರ್ಕೊಂಡು ಹೋಗೋಣ ಬಾ ಅಂತ ಅಂದ್ರು. ಆ ನಾವಿವತ್ತು ಮೂವಿ ಕೂಡ ಬುಕ್ ಮಾಡಿದ್ವಿ, ಇಲ್ಲಾಂದ್ರೆ ಫುಲ್ ಎಲಿಫೆಂಟ್ಸ್ ವಿಡಿಯೋಸ್ ಮಾಡ್ಕೊಂಬೋದಿತ್ತು ಅಂತ ಅನ್ಕೊಂಡೆ. ನಮ್ ಫ್ರೆಂಡ್ ಆ ಒಳಗಡೆ ಬಂದ್ವಿ, ಅಲ್ಲೂ ಕೂಡ ಇನ್ನ ಇನ್ನೊಂದ್ ಗೇಟ್ ಹಾಕಿದ್ರು, ಅಲ್ಲೂ ಕೂಡ ತುಂಬಾನೇ ಜನ ಬಂದಿದ್ರು. ಅದಲ್ದೇನೆ ನನಗೆ ಏನ್ ಅನ್ಸ್ತು ಅಂತ ಅಂದ್ರೆ ಅದ್ರೊಳಗಡೆನೆ ಕ್ವಾರ್ಟರ್ಸ್ ಕೂಡ ಇತ್ತು. ಇಷ್ಟೊಂದ್ ಜನ ಇದಾರ ಇದ್ರಲ್ಲಿ ಅಂತ ಅನ್ನಿಸ್ತು. ಅರಣ್ಯ ಭವನ ಅದ್ ಒಳಗಡೆನೆ ಕ್ವಾರ್ಟರ್ಸ್ ಎಲ್ಲ ಇದೆ ಅಲ್ಲಿ ವರ್ಕ್ ಮಾಡೋರಿಗೆಲ್ಲ. ಆ ಮತ್ತೆ ಸ್ವಲ್ಪ ಜನ ಒಳಗಡೆ ಬಿಟ್ಟಿದ್ರು ಆಲ್ರೆಡಿ. ಮತ್ತೆ ವಿಡಿಯೋ ಈ ಯೂಟ್ಯೂಬರ್ಸೇ ಜಾಸ್ತಿ ಅಂತ ಅನ್ಕೊಂತೀನಿ. ಅಷ್ಟು ಜನ ವಿಡಿಯೋಗ್ರಾಫರ್ಸ್ ಫೋಟೋಗ್ರಾಫರ್ಸ್ ಎಲ್ಲ ತುಂಬಾನೇ ಇದ್ರು. ಇಲ್ಲೇ ಅರಮನೆ ಅರಣ್ಯ ಭವನದ್ದು ಅಲ್ಲಿ ಎಂಟ್ರೆನ್ಸ್ ಇದೆಯಲ್ಲ, ಅಲ್ಲಿ ತುಂಬಾ ದೊಡ್ಡ ರಂಗೋಲಿ ಹಾಕ್ತಾ ಹಾಕಿದ್ದಾರೆ. ಮತ್ತೆ ಅಲ್ಲಿನೇ ಫೋಟೋ ಶೂಟ್ ಎಲ್ಲ ಆಗುತ್ತೆ ಅಲ್ವಾ, ಅಲ್ಲಿಂದನೇ ಸ್ಟಾರ್ಟ್ ಆಗೋದು ಆನೆಗಳೆಲ್ಲ. ಮತ್ತೆ ಆನೆಗಳಿಗೆಲ್ಲ ನನ್ನ ಒಳಗಡೆ ಹೋಗಕ್ ಆಗ್ಲಿಲ್ಲ, ನಮ್ಮ ಮನೆಯವ್ರು ಕರೆದ್ರು ಆ ಡಿಪಾರ್ಟ್ಮೆಂಟ್ ಅವ್ರೆ ಅಂತ. ಅದಲ್ದೇನೆ ಏನಾಯ್ತು ಅಂತಂದ್ರೆ ಅಷ್ಟ್ರಲ್ಲಿ ಆಂಬುಲೆನ್ಸ್ ಬಂದ್ಬಿಡ್ತು. ನಮ್ಮ ಮನೆಯವ್ರು ಒಳಗಡೆ ಹೋದ್ರು, ಹೊರಗಡೆ ಒಳಗಡೆ ಹೋದ್ರು, ನಾನು ಹೊರಗಡೆನೆ ಉಳ್ಕೊಂಡ್ಬಿಟ್ಟೆ. ಅದಕ್ಕೋಸ್ಕರ ನನಗೆ ಹೋಗಕ್ಕಾಗ್ಲಿಲ್ಲ. ಅವರೇ ಹೋಗಿ ಅವನಿಗೆ ಆನೆಗಳೆಲ್ಲ ತೋರಿಸಿ ಎಲ್ಲಾ ಆನೆಗಳಿಗೂ ಪೇಂಟಿಂಗ್ ಎಲ್ಲ ಮಾಡ್ತಾ ಇದ್ರು. ಆರಾಮ್ ಓಕೆ ಪರವಾಗಿಲ್ಲ ಅವನಿಗೆ ತೋರ್ಸ್ಕೊಂಬರ್ಲಿ ಅಂತ ನಾನು ಹೊರಗಡೆನೆ ಇದ್ದೆ. ನಮ್ಮ ಮನೆಯವ್ರು ಒಂದ್ ಸ್ವಲ್ಪ ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಬಂದಿದ್ರು. ಅವನು ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ಕೂಡ ತೆಗೆಸ್ಕೊಂಡ್ ಬಂದಿದ್ರು. ನನಗಂತೂ ಸಖತ್ ಖುಷಿ ಆಯ್ತು. ಅವನಂತೂ ಹೊರಗಡೆ ಬಂದ್ಮೇಲಂತೂ ಎಷ್ಟು ಖುಷಿ ಪಟ್ಟ ಅಂತಂದ್ರೆ, ನಾನು ಎಲಿಫೆಂಟ್ ಹತ್ರ ನಿಂತಿದ್ದೆ, ಭಯ ಆಗ್ತಿತ್ತು ನನ್ಗೆ ಆದ್ರೆ ಅಂತ ಹೇಳ್ತಾ ಇದ್ದ. ನನ್ ಮಮ್ಮಿ ಇಲ್ಲ ಅಂತ ಭಯ ಆಗ್ತಿತ್ತು ನನಗೆ ಅಂತ ಹೇಳ್ತಾ ಇದ್ದ. ಎಲ್ಲಾ ಆನೆಗಳು ಮೂರ್ ಗಂಟೆಗೆ ಹೊರಡುತ್ತೆ ಅಂತ ಹೇಳಿದ್ರು. ನಾನ್ ಕೇಳ್ದೆ ಟೈಮಿಂಗ್ಸ್. ಆದ್ರೆ ನಮಗೆ ಫೋರ್ ಫಿಫ್ಟೀನಿಗೆಲ್ಲ ನಮಗೆ ಮೂವಿ ಇದ್ದಿದ್ರಿಂದ ನಾವು ಗರುಡ ಮಾಲಿಗೆ ಹೋಗ್ಬೇಕಿತ್ತು ಅಷ್ಟ್ರಲ್ಲಿ. ಮತ್ತೆ ನನಗೊಂದು ಪೆನ್ ಡ್ರೈವ್ ಕೂಡ ಬೇಕಿತ್ತು, ಅದನ್ನ ಕೂಡ ತಗೊಂಡ್ ಹೋಗ್ಬಿಡೋಣ ಅಂತ ಬಂದಿದ್ವಿ. ಎಷ್ಟ್ ಚೆನ್ನಾಗ್ ಡೆಕೋರೇಟ್ ಮಾಡ್ತಾರೆ. ನಿಜವಾಗ್ಲೂ ನಾನು ಹೊರಗಡೆಗೇನು ಮೂವೀಸ್ ಇದ್ ಟಿವಿಲೆಲ್ಲ ನೋಡ್ತಾ ಇರ್ತೀವಲ್ವಾ, ಎಲಿಫೆಂಟ್ಸ್ ಎಲ್ಲ ಎಷ್ಟೊಂದು ರ್ಯಾಶ್ ಆಗಿರ್ತವೆ ಏನೋ ಗೊತ್ತಿಲ್ಲ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದನೋ ಏನೋ ಗೊತ್ತಿಲ್ಲ. ಆ ಮೈಸೂರಲ್ಲಿ ಎಷ್ಟು ಘನ ಗಂಭೀರವಾಗಿ ನಿಜವಾಗ್ಲೂ ನಡೆಯುತ್ತೆ ಆನೆಗಳೆಲ್ಲ. ಅದು ನಿಜವಾಗ್ಲೂ ಚಾಮುಂಡೇಶ್ವರಿ ಶಕ್ತಿನೇ ಅಂತ ನಾನು ಹೇಳ್ತೀನಿ. ಇವಾಗ ಕೇರಳದಲ್ಲೂ ಎಲ್ಲ ನೋಡಿರ್ತೀವಲ್ವಾ, ಆ ದೇವಸ್ಥಾನಗಳಲ್ಲಿ ಎಂತೆಂತ ಘಟನೆಗಳೆಲ್ಲ ಆಗಿರುತ್ತೆ. ಆದ್ರೆ ನಮ್ಮ ಮೈಸೂರು ಚಾಮುಂಡೇಶ್ವರಿ ತಾಯಿ ನಮ್ಮ ಮೈಸೂರನ್ನ ನಿಜವಾಗ್ಲೂ ಕಾಪಾಡ್ತಾ ಇದ್ದಾಳೆ ಅಂತ ಇದ್ರಲ್ಲೇ ನಾವು ನಂಬಿಕೆ ಇಡ್ಬೋದು ಅಂತ ಹೇಳ್ಕೊಂತೀನಿ.
ಆನೆಗಳು ಮೈಸೂರಿಗೆ ಎಂಟ್ರಾಗ್ತಿದ್ದಂಗೆ ಅಭಿಮನ್ಯು ಮತ್ತು ತಂಡ ಬರ್ತಿದ್ದಂಗೆ ಮೈಸೂರಲ್ಲಿ ಆ ಹಬ್ಬದ ಕಳೆ ಬರುತ್ತೆ ಅಂತಾನೆ ಹೇಳ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಅವರಿಗೆ ವಾಕಿಂಗ್ ಆಗತ್ತೆ. ಹ್ಮ್ ನಾನು ಅರಮನೆ ಕೂಡ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ ವಿಡಿಯೋಸ್ ಎಲ್ಲ ಮಾಡ್ಕೊಂಬರಕ್ಕೆ. ನಮ್ಮ ಮನೆಯವ್ರು ಯಾವಾಗಾದ್ರೂ ಫ್ರೀ ಆಗಿರ್ತಾರಲ್ವಾ, ಆವಾಗ ಹೋಗ್ಬಿಟ್ಟು ಮಕ್ಳು ಕೂಡ ಫ್ರೀ ಆಗಿದ್ದಾಗ ತೋರ್ಸ್ಕೊಂಡು ಬರೋಣ ಅಂತ ಅನ್ಕೊಂಡಿದೀನಿ. ಆ ವಿಡಿಯೋಸ್ ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಅದು ವೆಯ್ಟ್ ಎಷ್ಟಿದೆ ಅನ್ನೋದೆಲ್ಲ ಹೋಗಿ ವಿಡಿಯೋಸ್ ಮಾಡ್ತಾರೆ. ನನಗೆ ಅಷ್ಟೊಂದು ಆಗುತ್ತಾ ಅಂತ ಗೊತ್ತಿಲ್ಲ, ಯಾಕಂದ್ರೆ ನನಗೆ ಆ ಮಕ್ಳು ಕೂಡ ಮನೇಲಿ ಬಿಟ್ಟು ಹೋಗಕ್ಕಾಗಲ್ಲ ಅಲ್ವಾ. ಮತ್ತೆ ನಮ್ಮ ಮನೆಯವರು ಫ್ರೀ ಆಗಿರ್ಬೇಕಲ್ವಾ ನಾನು ಕರ್ಕೊಂಡು ಹೋಗಕ್ಕೆ. ಅದಕ್ಕೋಸ್ಕರ ನನಗೆ ಎಷ್ಟಾಗುತ್ತೆ ಆನೆಗಳ ವಿಡಿಯೋ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ನಮ್ ಪಾಪುಗಂತೂ ಅಮ್ಮ ಭೀಮಾ ಅಂತೂ ಸಖತ್ ಇಷ್ಟ. ನಾನು ಯಾವ ಆನೆ ಜೊತೆ ಫೋಟೋ ತೆಗೆಸ್ಕೊಂಡೆ ಪಾಪ ಅಂತ ಎಲ್ಲ ಕೇಳ್ತಾ ಇದ್ದ. ಕಂಚನ್ ಕಣ್ ಪಾಪ ಪಾಪು ಓದು ಅಂತ ನಮ್ಮ ಮನೆಯವ್ರು ಕೂಡ ಹೇಳ್ತಾ ಇದ್ರು. ಅವನಿಗಂತೂ ಸಖತ್ತು ಖುಷಿ ಪಡ್ತಾ ಇದ್ದ. ಅಲ್ಲಿ ಹೋಗಿ ಬಂದ್ಮೇಲಂತೂ ತುಂಬಾನೇ ಖುಷಿ ಪಡ್ತಾ ಇದ್ದ.
ಅಲ್ಲಿಂದ ನೋಡ್ಕೊಂಡು ನಾವು ಒಂದ್ ಪೆನ್ ಡ್ರೈವ್ ತಗೊಂಡ್ಬೇಕಿತ್ತು, ಅಲ್ಲಿ ಹೋದ್ವಿ. ನಾನು ಅಲ್ಲಿ ಏನು ರೆಕಾರ್ಡೇ ಮಾಡ್ಕೊಳಕ್ ಆಗ್ಲಿಲ್ಲ, ಅದೆಲ್ಲ ತಗೊಂಡು ಬಂದ್ವಿ. ಎಷ್ಟು ಖುಷಿಯಾಗಿದ್ದ ಪಾಪು ಅಂತ ಅಂದ್ರೆ ಹೇಳಕ್ ಅಸಾಧ್ಯ, ಅಷ್ಟು ಖುಷಿಯಾಗಿದ್ದ. ಮತ್ತೆ ಅಲ್ಲಿ ಆಲ್ರೆಡಿ ಪೊಲೀಸವರು ತುಂಬಾ ಜನ ಎಲ್ಲ ಬರ್ತಾ ಇದ್ರು, ಯಾಕಂದ್ರೆ ಆನೆಗಳೆಲ್ಲ ಹೋಗೋ ಟೈಮ್ ಆಗಿತ್ತು. ಜನಗಳು ಕೂಡ ತುಂಬಾ ಬರ್ತಿದ್ರಿಂದ ಪ್ರೊಟೆಕ್ಷನ್ ಕೂಡ ಬೇಕಾಗತ್ತಲ್ವಾ, ಅದಕ್ಕೋಸ್ಕರ ತುಂಬಾ ಜನ ಬರ್ತಿದ್ರು. ಅದಕ್ಕೋಸ್ಕರ ನಮ್ಮ ಮನೆಯವ್ರು ರಜಾ ಇದ್ದಿದ್ರಿಂದ ಬಾ ನಾವು ಹೋಗ್ಬಿಡೋಣ ಅಂತ ಆ ಕರ್ಕೊಂಡ್ ಬಂದ್ಬಿಟ್ರು. ಯಾಕಂದ್ರೆ ನಮಗ್ ಕೂಡ ಮೂವಿ ಟೈಮ್ ಆಗಿತ್ತು, ಟೂ ಓ ಕ್ಲಾಕೆ ಆಗ್ಬಿಟ್ಟಿತ್ತು ನಾವು ಇಲ್ಲಿ ನೋಡ್ಕೊಂಡು ಹೋಗೋ ಅಷ್ಟ್ರಲ್ಲಿ. ಮಕ್ಳು ಕೂಡ ಸಂಡೇ ಇದ್ದಿದ್ರಿಂದ ನಾವ್ ಇನ್ನೊಂದಿನ ಕೂಡ ಮೂವಿ ಹೋಗ್ಬೋದಿತ್ತು. ಆದ್ರೆ ಮಕ್ಳಿಗೆ ಸಂಡೇ ಆಗಿರೋದ್ರಿಂದ ಇನ್ನೊಂದಿನ ರಜಾ ಹಾಕ್ಸ್ಕೊಂಡು ಹೋಗಕ್ಕಾಗಲ್ಲ. ಇವಾಗ ಸು ಫ್ರಮ್ ಸೋ ತುಂಬಾನೇ ಫೇಮಸ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಅದಕ್ಕೆ ಹೋಗ್ಬೇಕು ಅಂತ ನಮ್ ಫ್ರೆಂಡ್ ಅವರೆಲ್ಲ ಬುಕ್ ಮಾಡಿದ್ರು. ಆ ಅದಕ್ಕೋಸ್ಕರ ನಾವು ಬಂದ್ವಿ. ನಾವು ಅವ್ರು ನಮ್ಮ ಮನೆ ಹತ್ರ ಬರ್ತಿದ್ದಂಗೆ ಮಳೆ ಸ್ಟಾರ್ಟು, ಏನ್ ವಿಡಿಯೋನು ಮಾಡ್ಕೊಳಕ್ಕಾಗಿಲ್ಲ. ಎಂತ ಮಳೆ ಅಂತ ಅಂದ್ರೆ ಕಾಲಿಡಕ್ಕೂ ಆಗ್ತಿಲ್ಲ, ಅಷ್ಟು ಮಳೆ ಅಷ್ಟು ಮಳೆ ಇತ್ತು. ಆದ್ರೂ ಕೂಡ ನಾವ್ ಹೇಗೋ ಕಾರ್ ಹತ್ಕೊಂಡು ಆ, ಬಂದ್ವಿ. ಡ್ರೈವ್ ಕೂಡ ಮಾಡಕ್ ಆಗ್ತಿರ್ಲಿಲ್ಲ ಅನ್ಸುತ್ತೆ, ಅಷ್ಟು ಜಿಟಿ ಜಿಟಿ ಮಳೆ ಇತ್ತು. ಆ ಮತ್ತೆ ಲೇಟ್ ಆಗ್ಬಿಟ್ರೆ ಆಮೇಲೆ ಮೂವಿ ಕೂಡ ಲೇಟ್ ಆಗುತ್ತೆ ಅಂತ ನಾವ್ ಹಾಗೆ ನಿಧಾನಕ್ ಬಂದ್ವಿ. ಆ ಬರ್ತಿದ್ದಂಗೆ ಇಲ್ಲಿ ಸ್ವಲ್ಪ ತುಂಬಾ ರಶ್ ಇತ್ತು, ಅದಕ್ಕೋಸ್ಕರ ನಮ್ಮ ಮನೆಯವ್ರು ನಡ್ಕೊಂಡ್ ಬರ್ತೀವಿ, ನೀವು ಲಿಫ್ಟ್ ಅಲ್ಲಿ ಹೋಗಿ ಅಂದ್ಬಿಟ್ಟು ನಾನು ಮತ್ತೆ ಮಕ್ಳೆಲ್ಲ ಲಿಫ್ಟ್ ಅಲ್ಲಿ ಬಂದ್ವಿ. ಪಾಪು ನಮ್ಮ ಮನೆಯವ್ರ ಜೊತೆನೆ ಬರ್ತೀನಿ ಅಂತ ನಮ್ಮ ಫ್ರೆಂಡ್ ಎಲ್ಲ ಅವ್ರು ನಡ್ಕೊಂಡ್ ಬಂದ್ರು. ಇಲ್ಲಿಗ್ ಬಂದಾದ್ಮೇಲೆ ನನ್ ಪಾಪುಗೆ ಇವತ್ ಮಲಗ್ಸಿರ್ಲಿಲ್ಲ, ಯಾಕಂದ್ರೆ ಅವನು ಒಂದೊಂದ್ಸರಿ ಮೂವಿ ಎಲ್ಲ ನೋಡಕ್ ಬಿಡಲ್ಲ, ಬಾ ಹೋಗೋಣ ಬಾ ಹೋಗೋಣ ಅಂತ ಇರ್ತಾನೆ. ಅದಕ್ಕೋಸ್ಕರ ನಾವ್ ಇವಾಗ ಸ್ವಲ್ಪ ಮೂವಿ ನೋಡೋದೆಲ್ಲ ಕಡಿಮೆನೆ ಮಾಡ್ಬಿಟ್ಟಿದೀವಿ. ಹೊರಗಡೆ ಥಿಯೇಟರ್ ಅಲ್ಲೆಲ್ಲ ಹೋಗಿ ಅವನು ಸ್ವಲ್ಪ ದೊಡ್ಡವನಾಗ್ಲಿ ಅಂತ ಅದಕ್ಕೋಸ್ಕರ ನಾನ್ ಮಲಗ್ಸಿರ್ಲಿಲ್ಲ, ಅಲ್ಲೇ ಮಲ್ಕೊಳ್ಳಿ ಅಂದ್ಬಿಟ್ಟು ಅವನಿಗೂ ಬೇರೆ ಚೇರ್ ಎಲ್ಲ ಬುಕ್ ಮಾಡ್ಬಿಟ್ಟಿದ್ರು. ಮತ್ತೆ ಅಲ್ಲಿ ವಾಟರ್ ಬಾಟಲ್ಸ್ ಎಲ್ಲ ಓಪನ್ ಮಾಡಿ ಮೇಡಮ್ ಅಂತ ಹ್ಮ್ ವಾಟರ್ ಬಾಟಲ್ಸ್ ಕೂಡ ಚೆಕ್ ಮಾಡಿ ನೋಡ್ತಿದ್ರು. ಅದಕ್ಕೆ ನಮ್ ಫ್ರೆಂಡ್ ನಗಾಡ್ಕೊಂಡ್ ಬರ್ತಿದ್ದಾರೆ. ಮೂವಿಗೆ ಹೆಂಗೋ ಹೋಗ್ಬೋದು ಫ್ರೆಂಡ್ಸ್, ಆ ಪಾಪ್ಕಾರ್ನ್ ದುಡ್ಡಿದೆಯಲ್ಲ ಅದ್ರಲ್ಲಿ ಒಂದು ಒಳ್ಳೆ ಊಟನೇ ಬಂದ್ಬಿಡುತ್ತೆ ಹೊರ್ಗಡೆ. ನಾನ್ ರಿಯಲ್ ಆಗಿ ಹೇಳ್ತಿದೀನಿ ಈ ತರ ಕ್ಯಾಶುಯಲ್ ಆಗಿ, ಆ ಹೌದಲ್ವಾ? ಯಾಕಂದ್ರೆ ಮೂವಿ ಟಿಕೆಟ್ ದುಡ್ಡಿಗಿಂತ ಪಾಪ್ಕಾರ್ನ್ ರೇಟೇ ಜಾಸ್ತಿ ಆಗಿರುತ್ತೆ. ಆದ್ರೆ ನನ್ ಮಕ್ಳಂತೂ ನಾನ್ ಹೇಳ್ಕೊಂಡಿದೀನಿ ಎಲ್ಲದ್ರಲ್ಲೂ, ಅವ್ರಂತೂ ಏನ್ ಬೇಕು ಅದ್ ಬೇಕೇ ಬೇಕು. ನಮ್ ಚಿಕ್ಕ ಮಕ್ಳು ಸುಮ್ನೆ ಇದ್ರುನು ನನ್ ದೊಡ್ಡ ಅಮ್ಮು ಇದ್ದಾಳಲ್ಲ, ಅವಳಂತೂ ಸುಮ್ನೆ ಸುಮ್ನೆನೆ ಇರಲ್ಲ, ಅವಳಿಗೆ ಪಾಪ್ಕಾರ್ನ್ ಬೇಕೇ ಬೇಕು ಬೇಕೇ ಬೇಕು ಅಂತಿದ್ಲು. ಪಾಪ್ಕಾರ್ನ್ ತಗೊಂಡ್ ಬಂದ್ವಿ. ಆ ಲಾಸ್ಟ್ ಅಲ್ಲಿ ಒಳಗಡೆ ಹೋಗಿ ನಾವು ಕೂಡ ಮೂವಿ ನೋಡಕ್ ಸ್ಟಾರ್ಟ್ ಆದ್ವಿ. ಮತ್ತೆ ಏನಂದ್ರೆ ಫಸ್ಟ್ ಇಂದ ಎಂಡಿಂಗ್ ವರ್ಗೂ ಎಲ್ರು ಕೂಡ ನಗಾಡ್ತಾ ಇದ್ರು, ಅಷ್ಟ್ ಎಂಜಾಯ್ ಮಾಡ್ತಿದ್ರು ಮೂವಿ ನೋಡಿ. ಚೆನ್ನಾಗಿದೆ, ಒಂದ್ ರಿಫ್ರೆಶ್ಮೆಂಟ್ ಸಿಗುತ್ತೆ ಮೂವಿಲಿ. ಅದಾದ್ಮೇಲೆ ಇವತ್ತು ಆನೆಗಳೆಲ್ಲ ಅರಮನೆಗೆ ಬಂದಿರೋದ್ರಿಂದ ಲೈಟಿಂಗ್ಸ್ ಕೂಡ ಹಾಕಿದ್ರು. ಮಳೆ ಕೂಡ ಇತ್ತು ಸ್ವಲ್ಪ, ಅದಕ್ಕೋಸ್ಕರ ನಾವು ಹೋಗೋಣ ಅಂತ ಅನ್ನಿಸ್ತಿತ್ತು ಒಂದ್ ಕಡೆ ಮನ್ಸು, ಆದ್ರೆ ಅಲ್ಲಿ ಒಳಗಡೆ ಹೋಗಕ್ ಹೋಗ್ಲಿಲ್ಲ. ಬಂದ್ವಿ ಹೊರಗಡೆನೆ ಊಟ ಮಾಡ್ಕೊಂಡ್ ಬರೋಣ ಅಂತ ಹೋಟೆಲಿಗೆ ಬಂದ್ವಿ. ಇಲ್ಲೇ ನಮ್ಮ ಮೈಸೂರ್ ದೊನ್ನೆ ಬಿರಿಯಾನಿ ಅಂತ ಇದೆ ಸರಸ್ವತಿಪುರಂ ಅಲ್ಲಿ, ಅಲ್ಲಿ ಹೋದ್ವಿ. ಅಲ್ಲಂತೂ ಹೊರಗಡೆ ನಂಗೆ ಅನ್ಸಲ್ಲ, ಒಳಗಡೆ ಅಂತೂ ಆಂಬಿಯನ್ಸ್ ತುಂಬಾನೇ ಚೆನ್ನಾಗಿತ್ತು ಹೇಳ್ಬೇಕು ಅಂತ ಅಂದ್ರೆ. ಅಲ್ಲಿ.
ಊಟನೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಪಾಪು ಫ್ರೆಂಚ್ ಫ್ರೈಸ್ ಬೇಕು ಅಂತ ಫಸ್ಟ್ ಹೇಳಿದ್ದ, ಆದ್ರೂ ಕೂಡ ಅದೊಂದ್ ಸ್ವಲ್ಪ ಖಾರ ಆಯ್ತು. ಅವ್ನು ಏನು ಖಾರನೇ ತಿನ್ನಲ್ಲ, ಏನ್ ಮಾಡೋದು ಅಂತಾನೆ ಗೊತ್ತಿಲ್ಲ, ಇನ್ನ ಯಾವಾಗ ತಿಂತಾನೆ ಅಂತ. ಫ್ರೆಂಚ್ ಫ್ರೈಸೇ ಬೇಕು ಅಂತ ಹೇಳಿದ್ದ. ಅವನಿಗೆ ಫ್ರೆಂಚ್ ಫ್ರೈಸ್ ಸ್ವಲ್ಪ ಎಲ್ರೂನು ಶೇರ್ ಮಾಡಿದಿಕ್ಕೆ ಅವನಿಗೊಂದ್ ಸ್ವಲ್ಪ ಅಳು ಬರ್ತಾ ಇತ್ತು, ಅಳ್ತಾ ಇದ್ದ, ಯಾರು ಶೇರ್ ಮಾಡ್ಬಾರ್ದು, ನನಗ್ ಮಾತ್ರ ಇರೋದು ಅಂತ. ಹ್ಮ್ ನಾವು ಅಲ್ಲಿ ಊಟ ಎಲ್ಲ ಎಂಜಾಯ್ ಮಾಡ್ಕೊಂಡು ತಿಂದ್ಬಿಟ್ಟು ಮನೆಗ್ ಬಂದ್ವಿ. ನಾವು ಮನೆಗ್ ಬರೋ ಅಷ್ಟ್ರಲ್ಲಾಗ್ಲೇ ಏಟ್ ತರ್ಟಿ ಆಗ್ಬಿಟ್ಟಿತ್ತು. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.